ಜೀವನದಲ್ಲಿ ಒಮ್ಮೆಯಾದರೂ ಭೇಟಿ ನೀಡಲೇಬೇಕಾದ ಕರ್ನಾಟಕದ ಏಳು ಗಿರಿಧಾಮಗಳು. ಕೆಮ್ಮಣ್ಣಗುಂಡಿ. ಕರ್ನಾಟಕದ ಅತ್ಯಂತ ಸುಂದರವಾದ ಗಿರಿಧಾಮಗಳಲ್ಲಿ ಕೆಮ್ಮಣ್ಣಗುಂಡಿ ಕೂಡ ಒಂದು. ಇದು ತನ್ನ ಸೊಂಪಾದ ವಾತಾವರಣಕ್ಕೆ ಹೆಸರುವಾಸಿಯಾಗಿದೆ. ಬಾಬಾ ಬುಡನ್ ಶ್ರೇಣಿಯಲ್ಲಿರುವ ಕೆಮ್ಮನಗುಂಡಿಯು ಔಷಧೀಯ ನೀರು ಮತ್ತು ರಮಣೀಯ ಸೌಂದರ್ಯದಿಂದ ಹೆಚ್ಚು ಸೆಳೆಯುತ್ತದೆ. ಇಲ್ಲಿ ಧುಮ್ಮಿಕ್ಕುವ ಹರಿಯುವ ನೀರಿನಿಂದ ಸ್ನಾನ ಮಾಡುವುದರಿಂದ ಅನೇಕ ಚರ್ಮದ ಕಾಯಿಲೆಗಳು ಮತ್ತು ಶೀತಗಳನ್ನು ಗುಣಪಡಿಸಬಹುದು ಎಂದು ನಂಬಲಾಗಿದೆ. ಹೆಬ್ಬೆ ಜಲಪಾತ, ಝಡ್ ಪಾಯಿಂಟ್ನಂತಹ ಸ್ಥಳಗಳಿಗೆ ಹೋಗುವುದು ಮರೆಯದಿರಿ. ಮಡಿಕೇರಿ. ಕೊಡಗು ಕೂರ್ಗ್ ಎಂದು ಕರೆಯಲ್ಪಡುವ ಈ ಸ್ಥಳವನ್ನು ವಿಶೇಷವಾಗಿ ಭಾರತದ ಸ್ಕಾಟ್ಲ್ಯಾಂಡ್ ಎಂದೇ ಕರೆಯಲಾಗುತ್ತದೆ. ಇದು ಕರ್ನಾಟಕದ ಅತ್ಯಂತ ಜನಪ್ರಿಯ ಗಿರಿಧಾಮಗಳಲ್ಲಿ ಒಂದಾಗಿದ್ದು, ಸಮುದ್ರ ಮಟ್ಟದಿಂದ ಸುಮಾರು ಒಂದು ಸಾವಿರದ ಐನೂರ ಇಪ್ಪತ್ತೈದು ಮೀ ಎತ್ತರದಲ್ಲಿ ನೆಲೆಸಿದೆ. ಇದು ತನ್ನ ರೋಲಿಂಗ್ ಬೆಟ್ಟಗಳು, ಕಾಫಿ ತೋಟಗಳು ಮತ್ತು ಟಿಬೆಟಿಯನ್ ಮಠಗಳಿಗೆ ಹೆಸರುವಾಸಿಯಾಗಿದೆ. ಕೂರ್ಗ್ ವರ್ಷಪೂರ್ತಿ ಉತ್ತಮ ಹವಾಮಾನ ಹೊಂದಿರುತ್ತದೆ. ಚಿಕ್ಕಮಗಳೂರು ಕರ್ನಾಟಕದ ಅತ್ಯಂತ ಸೊಗಸಾದ ಗಿರಿಧಾಮಗಳಲ್ಲಿ ಒಂದಾಗಿದೆ. ಇದು ತನ್ನ ಹಚ್ಚ ಹಸಿರಿನ ಕಾಡುಗಳು, ಕಾಫಿ ಎಸ್ಟೇಟ್ಗಳು ಮತ್ತು ತಂಪಾದ ವಾತಾವರಣಕ್ಕೆ ಹೆಸರುವಾಸಿಯಾಗಿದೆ. ಹನಿಮೂನ್ಗಾಗಿ ನವಜೋಡಿಗಳು ಈ ಗಿರಿಧಾಮವನ್ನು ನಿಸ್ಸಂದೇಹವಾಗಿ ಆಯ್ಕೆ ಮಾಡಿಕೊಳ್ಳಬಹುದು. ಟ್ರೆಕ್ಕಿಂಗ್, ಕುದುರೆಮುಖ ರಾಷ್ಟ್ರೀಯ ಉದ್ಯಾನವನ, ಜಲಪಾತಗಳಿಗೆ ಭೇಟಿ ನೀಡುವುದನ್ನು ತಪ್ಪಿಸದಿರಿ. ಮಲೆ ಮಹದೇಶ್ವರ ಬೆಟ್ಟ. ಜೀವನದಲ್ಲಿ ಒಮ್ಮೆಯಾದರೂ ಭೇಟಿ ನೀಡಬೇಕಾದ ಸ್ಥಳಗಳಲ್ಲಿ ಪವಿತ್ರ ಮಲೆ ಮಹದೇಶ್ವರ ಬೆಟ್ಟವೂ ಒಂದು. ಈ ಬೆಟ್ಟವು ಕರ್ನಾಟಕದ ಕಡಿಮೆ ಪ್ರಸಿದ್ಧವಾದ ಗಿರಿಧಾಮವಾಗಿದ್ದು, ಶೈವ ಧರ್ಮದ ಭಕ್ತರಿಗೆ ಯಾತ್ರಾಸ್ಥಳವಾಗಿದೆ. ಇದು ಸಾಹಸ ಪ್ರಿಯರಿಗೂ ಬಹಳ ಇಷ್ಟವಾಗುತ್ತದೆ. ಸಮುದ್ರ ಮಟ್ಟದಿಂದ ಸುಮಾರು ಮೂರು ಸಾವಿರ ಅಡಿ ಎತ್ತರದಲ್ಲಿ ನೆಲೆಸಿರುವ ಈ ಬೆಟ್ಟದ ಶ್ರೇಣಿಯು ಎಂತವರನ್ನು ಮರಳುಗೊಳಿಸುವ ಸೊಬಗನ್ನು ಹೊಂದಿದೆ. ಟ್ರೆಕ್ಕಿಂಗ್ ಮಾಡುವವರಿಗೆ ಮಲೆ ಮಹದೇಶ್ವರ ಬೆಟ್ಟ ಸ್ವರ್ಗ ಎಂದೇ ಹೇಳಬಹುದು. ಆಗುಂಬೆ. ಕರ್ನಾಟಕದ ಆಗುಂಬೆಯನ್ನು ವಿಶೇಷವಾಗಿ ದಕ್ಷಿಣದ ಚಿರಾಪುಂಜಿ ಎಂದೇ ಕರೆಯಲಾಗುತ್ತದೆ. ಇದು ಶಿವಮೊಗ್ಗ ಜಿಲ್ಲೆಯಲ್ಲಿರುವ ಅತ್ಯಂತ ಪ್ರಶಾಂತವಾದ ಗಿರಿಧಾಮವಾಗಿದೆ. ಇಲ್ಲಿ ಹಲವಾರು ಔಷಧೀಯ ಸಸ್ಯ ಪ್ರಭೇದಗಳು ಹಾಗೂ ವಿವಿಧ ಜಾತಿಯ ಹಾವುಗಳಿಗೆ ನೆಲೆಯಾಗಿದೆ. ಚುಮು ಚುಮು ಚಳಿಯನ್ನು ಹತ್ತಿರದಿಂದ ಸವಿದು ಪುಳಕಗೊಳ್ಳಲು ಒಮ್ಮೆ ಆಗುಂಬೆಗೆ ಹೋಗಲೇಬೇಕು. ಸಾಹಸಿಗರು ಟ್ರೆಕ್ಕಿಂಗ್, ಬರ್ಕಾನ ಮತ್ತು ಜೋಗಿ ಗುಂಡಿ ಜಲಪಾತಗಳಿಗೆ ಭೇಟಿ ನೀಡಬಹುದು. ನಂದಿ ಬೆಟ್ಟಗಳು. ಬೆಂಗಳೂರಿನಿಂದ ಕೇವಲ ಅರವತ್ತು ಕಿಮೀ ದೂರದಲ್ಲಿರುವ ನಂದಿ ಬೆಟ್ಟಗಳು ಕರ್ನಾಟಕದ ಅತ್ಯಂತ ಪುಟ್ಟ ಗಿರಿಧಾಮಗಳಲ್ಲಿ ಒಂದಾಗಿದೆ. ಸಿಲಿಕಾನ್ ಸಿಟಿಯ ಮಂದಿಗೆ ಇದೊಂದು ವಾರಾಂತ್ಯ ತಾಣವೂ ಹೌದು. ವರ್ಷವಿಡೀ ವಿಹಂಗಮ ನೋಟಗಳು, ಮಂಜಿನ ಮುಂಜಾನೆ ಮತ್ತು ತಂಪಾದ ಗಾಳಿಯನ್ನು ನೀಡುವ ಈ ಆಹ್ಲಾದಕರವಾದ ಗಿರಿಧಾಮವು ಬೈಕರ್ಗಳು, ಪಾದಯಾತ್ರಿಕರು ಮತ್ತು ವಾರಾಂತ್ಯದ ಪ್ರಯಾಣಿಕರಲ್ಲಿ ಹೆಚ್ಚು ಜನಪ್ರಿಯವಾಗಿದೆ. ಜನರು ಇಲ್ಲಿ ಟ್ರೆಕ್ಕಿಂಗ್, ಪ್ಯಾರಾಗ್ಲೈಡಿಂಗ್, ಸೈಕ್ಲಿಂಗ್ನಂತಹ ಚಟುವಟಿಕೆಗಳನ್ನು ಪ್ರಯತ್ನಿಸಲು ಬರುತ್ತಾರೆ.